ಬಡತನ ಇದೆ? ಯಾಕೆ ಅಸಮಾನ ಅಸಮಾನತೆ ಇದೆ? ಯಾಕೆ ಇವತ್ತು ತಾರತಮ್ಯ ಇದೆ? ಯಾಕೆ ಮೇಲು ಕೀಳು ಇದೆ? ಒಂದ್ ವೇಳೆ ಬಸವಣ್ಣವರ ತತ್ವಾದರ್ಶದ ಮೇಲೆ ನಾವೆಲ್ಲ ನಡೆದುಕೊಂಡ್ರೆ ಅಸಮಾನತೆ ಅನ್ನುವಂಥದ್ದೇ ಇರುವುದಿಲ್ಲ. ಎಲ್ರಿಗೆ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿನೇ ಸಿಗ್ತದ. ನೋಡಿ, ಇವತ್ತು ಯಾವ ರೀತಿಯಲ್ಲಿ ಪರಮ ಪೂಜ್ಯ ಚನ್ನಬಸವಪ್ಪ ದೇವರು ದಾಸೋಹಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾರೆ. ಯಾರು ಹಸಿವಿನಿಂದ ಬಳಲಬಾರ್ದು ಅನ್ನುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಕಡೆ, ಇವತ್ತು ಭಾಲ್ಕಿ ಹಿರೇಮಠ ಸಂಸ್ಥಾನ ಇರ್ಬೋದು, ಅನುಭವ ಮಂಟಪ ಇರ್ಬೋದು, ಎಲ್ಲಿ ಹೋದ್ರೂ ಖುದ್ದಾಗಿ ಇಲ್ಲಿರುವಂತಹ ವಸತಿ ನಿಲಯದ ಬಡ ಮಕ್ಕಳಿಗಾಗಿ ಏನು ಕಂತಿ ಭಿಕ್ಷೆ ಮಾಡಿ ಅವರು ಆಹಾರ ಧಾನ್ಯಗಳನ್ನು ಸಂಗ್ರಹಣೆ ಮಾಡಿ ಆ ಮಕ್ಕಳಿಗೆ ಏನು ಊಟ ತಯಾರಾಗ್ತಿತ್ತು.